ನಮ್ಮ ಪ್ರಕೃತಿ ಹಂತ ಹಂತವಾಗಿ ಏಟು ಬೀಳ್ತಾ ಉಂಟು. ನಮ್ಮ ಶ್ರೀಮಂತಿಕೆ, ನಮ್ಮ ವೈಭೋಗಕ್ಕೆ ನಾವು ನಮ್ಮ ಪ್ರಕೃತಿಯನ್ನು ಬಲಿ ಕೊಡ್ತಾ ಇದ್ದೇವೆ. ಪ್ರಕೃತಿಯಿಂದ ಸಂಸ್ಕೃತಿ, ಸಂಸ್ಕೃತಿಯಿಂದ ಪ್ರಕೃತಿ. ಆದರೆ ಈಗ ಸಂಸ್ಕೃತಿಯಿಂದ ಪ್ರಕೃತಿ, ಪ್ರಕೃತಿಯಿಂದ ವಿಕೃತಿ ಆಗ್ತಾ ಉಂಟು. ಪಶ್ಚಿಮ ಘಟ್ಟಕ್ಕೆ ಏನಾದರೂ ಸಮಸ್ಯೆ ಆದರೆ ಇಡೀ ದಕ್ಷಿಣ ಭಾರತದ ಎಲ್ಲ ಜೀವ ಸಂಕುಲಗಳಿಗೂ ಸಮಸ್ಯೆ ಆಗ್ತದೆ. ಒಂದು ಹದಿನೈದು ವರ್ಷ ನಂತರ ಅಪ್ಪ ನನಗೆ ನೀನು ಸೈಟ್ ಕೊಟ್ಟು, ಕಾರ್ ಕೊಟ್ಟು, ಫ್ಲ್ಯಾಟ್ ಕೊಟ್ಟು, ನನಗೆ ಕುಡಿಲಿಕ್ಕೆ ನೀರೆಲ್ಲಿಟ್ಟಿ, ಒಂದು ನದಿ ಮೂಲ ಅಳಿದು ಹೋದರೆ ಜಗತ್ತಿನ ಯಾವ ಟೆಕ್ನಾಲಜಿ ಕೂಡ ಅದನ್ನು ಮರುಸ್ಥಾಪಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಯೂತ್ ಅರಿಕೊಳ್ಬೇಕು. ಕಣ್ಣಿಗೆ ಕಾಣದ ಪಾಚಿ ಶಿಲೀಂಧ್ರ ಹಿಡಿದು ಆನೆ ಹುಲಿಯವರೆಗೆ ಅವುಗಳು ಕಾಡಿನಲ್ಲಿ ಸ್ವತಂತ್ರವಾಗಿ ತಿರುಗಾಡಿದಷ್ಟು, ಅವುಗಳ ನೆಮ್ಮದಿಯಾಗಿದ್ದಷ್ಟು ಕಾಡು ಸೇಫ್ ಆಗಿರೋದು. ಕಾಡು ಸೇಫ್ ಆಗಿದ್ದರೆ ನಾವು ಸೇಫ್ ಆಗಿರೋದು. ವೈಯಕ್ತಿಕವಾಗಿ ಈ ಪರಿಸರ ಸಂರಕ್ಷಣೆಗೆ ನಾನು ಏನು ಮಾಡ್ಬೋದು ಅಂತ ಪ್ರಶ್ನೆ ಬಂದಾಗ ತುಂಬ ಸುಲಭದ ಉತ್ತರ, ಅವ ಎಲ್ಲೂ ಬೀದಿಗೆ ಹೋಗೋದು ಬೇಡ, ಕೋರ್ಟಿಗೆ ಹೋಗೋದು ಬೇಡ, ಅಥವಾ ಹೋರಾಟ ಮಾಡೋದು ಬೇಡ. ಅವರವರ ಮನೆಯಲ್ಲಿ ಅಥವಾ ಅವರವರ ಶಾಲೆಯಲ್ಲಿ ಅಥವಾ ಅವರವರ ಉದ್ಯೋಗ ಮಾಡುವಂಥ ಕಚೇರಿ ವ್ಯಾಪ್ತಿಯಲ್ಲಿ ಮಳೆ ನೀರು ಕೊಯ್ಲು, ಇಂಗುಗುಂಡಿ, ಒಂದಷ್ಟು ಹಸಿರು ಹೊದಿಕೆ ಅವರವರ ವ್ಯಾಪ್ತಿಯಲ್ಲಿ ಮಾಡುವಾಗ ಊರಿಗೆ ಸೇರುವಾಗ ಇಡೀ ಕಡೆಯಲ್ಲಿ ನಮ್ಮ ಅಂತರ್ಜಲ ಜಾಸ್ತಿ ಆಗ್ತದೆ. ಇದು ಅವರವರ ವೈಯಕ್ತಿಕ ನೆಲೆಯಲ್ಲಿ ಪರಿಸರ ಸಂರಕ್ಷಣೆ ಕೊಡುವ ದೊಡ್ಡ ಗಿಫ್ಟ್.
ನಮಸ್ಕಾರ. ಇವತ್ತೊಂದು ಜಾಗತಿಕ ಹವಾಮಾನ ವೈಪರೀತ್ಯದ ಬಗ್ಗೆ ಒಂದು ಸಂವಾದ ಹಾಗೆ ಒಂದು ಸಂದರ್ಶನ. ನಮಗೆಲ್ಲ ಗೊತ್ತಿದೆ, ಇತ್ತೀಚಿನ ವರ್ಷಗಳಲ್ಲಿ ಜಾಗತಿಕ ಹವಾಮಾನ ವೈಪರೀತ್ಯ ಅಂದರೆ ಗ್ಲೋಬಲ್ ವಾರ್ಮಿಂಗ್, ಭೂಮಿಯ ತಾಪಮಾನ ಏರಿಕೆ, ಇದರಿಂದ ಆಗುವಂತಹ ಹಲವು ಸಮಸ್ಯೆಗಳು, ಕಾಲಕಾಲಕ್ಕೆ ನಿಯಮಿತವಾಗಿ ಬರ್ತಾ ಇದ್ದಂತಹ ಮಾನ್ಸೂನ್ ಮಳೆ ತಪ್ಪಿದೆ ಅಥವಾ ಕಾಲಕ್ಕೆ ಆಗ್ತಾ ಇಲ್ಲ. ಹಾಗೆ ಉತ್ತರ ಧ್ರುವಗಳಲ್ಲಿ ಹಿಮಾಲಯದ ಹಿಮ ವೇಗವಾಗಿ ಕರಗ್ತಾ ಇದೆ. ಎರಡು ಧ್ರುವಗಳಲ್ಲಿ ಅಂದರೆ ಭೂಮಿಯ ದಕ್ಷಿಣ ಮತ್ತು ಉತ್ತರ ಧ್ರುವಗಳಲ್ಲಿ ವರ್ಷ ಲಕ್ಷಾಂತರ ವರ್ಷಗಳಿಂದ ಗಟ್ಟಿಯಾಗಿದ್ದ ಹಿಮ ಗಡ್ಡೆಗಳು ಬೇಗ ಬೇಗನೆ ಕರಗ್ತಾ ಇದೆ. ಅದೇ ಥರ ಸಮುದ್ರದ ಒಂದು ಮಟ್ಟ ಏರಿಕೆ ಆಗ್ತಾ ಇದೆ. ಇಂತಹ ಜಾಗತಿಕ ಸಮಸ್ಯೆಗಳ ಬಗ್ಗೆ ಒಂದು ಬೆಳಕು ಚೆಲ್ಲುವ ನಿಟ್ಟಿನಲ್ಲಿ ಸಂದರ್ಶನವನ್ನು ಇಟ್ಕೊಂಡಿದ್ದೇವೆ. ಈ ಸಂದರ್ಶನಕ್ಕೆ ನಮ್ಮ ಜೊತೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ, ಮಂಗಳೂರಿನವರೇ ಆದಂತಹ ಶ್ರೀಯುತ ದಿನೇಶ್ ಹೊಳ್ಳ ಅವರು. ದಿನೇಶ್ ಹೊಳ್ಳ ಅವರು ನಮಗೆಲ್ಲ ಗೊತ್ತಿದೆ, ಅವರು ಒಬ್ಬ ಪರಿಸರವಾದಿ, ಪರಿಸರ ಪ್ರೇಮಿ. ಹಲವು ಪರಿಸರ ಪರ ಹೋರಾಟಗಳಲ್ಲಿ ಅವರು ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡವರು. ಸಹ್ಯಾದ್ರಿ ಸಂಚರ ಸಂಚಯದ ಸಂಚಾಲಕರಾಗಿ ವನಚೇತನ ಕಾರ್ಯಕ್ರಮದ ಮೂಲಕ ಸಿದ್ದಿ, ಗೌಳಿ ಹಾಗೆ ಹಾಲಕ್ಕಿ ಬುಡಕಟ್ಟು ಸಮುದಾಯಗಳ ಮಧ್ಯೆ ಅವರ ಮಕ್ಕಳ ಶಿಕ್ಷಣದ ಬಗ್ಗೆ ಬಹಳ ಕಾಳಜಿ ವಹಿಸಿ ಹಲವು ಕಾರ್ಯಕ್ರಮಗಳನ್ನು ಮಾಡ್ತಾ ಇರುವಂಥವರು ದಿನೇಶ್ ಹೊಳ್ಳ ಅವರು. ನಮಸ್ತೆ.
ನಮಸ್ತೆ.
ಇವತ್ತಿನ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಈ ಜಾಗತಿಕ ಹವಾಮಾನ ವೈಪರೀತ್ಯಕ್ಕೆ ಪ್ರಮುಖ ಕಾರಣಗಳೇನು?
ಮನುಷ್ಯ ಈ ಜಗತ್ತನ್ನೇ ತನ್ನ ಮುಷ್ಟಿಯಲ್ಲಿರಬೇಕು ಅಂತ ಯಾವಾಗ ಒಂದು ಲೆಕ್ಕಾಚಾರ ಹಾಕಿಕೊಂಡು ಬಂದಿದ್ದಾನೋ, ಅದು ನಮ್ಮ ಭಾರತ ಅಂತಲ್ಲ, ಇಡೀ ಪ್ರಪಂಚದಾದ್ಯಂತ ಇಡೀ ಜಗತ್ತು ನನ್ನದು, ನನ್ನ ವೈಭವೀಕರಣಕ್ಕೆ, ನನ್ನ ಸುಖ ಭೋಗಕ್ಕೆ ಈ ಜಗತ್ತು ಅಂತ ಯಾವಾಗ ಅದನ್ನು ತನ್ನ ಮುಷ್ಟಿಯಲ್ಲಿಟ್ಕೊಂಡು ರಿಮೋಟ್ ಥರ ಬಳಸಿಕೊಂಡ ನಂತರ ಈ ಜಾಗತಿಕ ತಾಪಮಾನ ಆರಂಭವಾಯಿತು. ನೋಡಿ, ಹೆಚ್ಚಿನ ಇವತ್ತು ಸಿಂಪಲಾಗಿ ಹೇಳಬೇಕಾದ್ರೆ ಎಲ್ಲ ದೇಶದ ಎಲ್ಲ ನಗರಗಳು ಬಹಳ ವೇಗವಾಗಿ ಬೆಳೀತಾ ಉಂಟು. ಸವಲತ್ತುಗಳು, ಸೌಕರ್ಯಗಳು ನಾವು ನಿರೀಕ್ಷೆಗಿಂತ ಜಾಸ್ತಿ, ನಮ್ಗೆ ಇನ್ನೂ ಬೇಕು, ಇನ್ನೂ ಬೇಕು, ಸಾಲದು, ಇನ್ನೂ ಬೇಕು. ನಮ್ಮ ಶ್ರೀಮಂತಿಕೆ, ನಮ್ಮ ವೈಭೋಗಕ್ಕೆ ನಾವು ನಮ್ಮ ಪ್ರಕೃತಿಯನ್ನು ಬಲಿ ಕೊಡ್ತಾಯಿದ್ದೇವೆ. ನಾವು ಫ್ಯಾನು, ಎ ಸಿ, ಕರೆಂಟು, ಅದು ಇದು ನಮ್ಮ ಎಲ್ಲ ಇದು ನಮ್ಮ ವೈಭೋಗಗಳು. ಆದರೆ ಅದರ ಹಿಂದೆ ನಮ್ಮ ಪ್ರಕೃತಿ ಹಂತ ಹಂತವಾಗಿ ಏಟು ಬೀಳ್ತಾ ಉಂಟು. ಅದು ಸಹಿಸಲಾಸಾಧ್ಯವಾದ ಏಟು. ಈ ಏಟು ತಿನ್ನಲಿಕ್ಕೆ ಅಸಹಾಯಕ ಪರಿಸ್ಥಿತಿ ಆದ ಕಾರಣ ಪ್ರಕೃತಿಯ ಪ್ರತಿಕೋಪ ಇದು ಜಾಗತಿಕ ತಾಪಮಾನ ಅಂತ. ಅದಕ್ಕೂ ಒಂದು ಇತಿಮಿತಿ, ತಾಳ್ಮೆ ಅಂತುಂಟು. ತಾಳ್ಮೆ ಕಟ್ಟೆ ಒಡೆದ ಕೂಡಲೇ ತನ್ನ ಪ್ರತೀಕಾರವನ್ನು ತೀರಿಸಲೇಬೇಕು, ಪ್ರಕೋಪವನ್ನು ತೋರಿಸಲೇಬೇಕು. ಅದರಿಂದಾಗಿ ಇವತ್ತೀಗ ಪ್ರಾಕೃತಿಕ ದುರಂತಗಳು ನಮ್ಗೆ ಹಂತ ಹಂತವಾಗಿ ವರ್ಷಾನುಗಟ್ಟಲೆ, ಮೊದಲೆಲ್ಲೋ ಮಳೆಗಾಲದಲ್ಲಿ ಮಾತ್ರ ಅಥವಾ ಬೇಸಿಗೆಗಾಲದಲ್ಲಿ ಬರಗಾಲ, ಈಗ ವರ್ಷ ಇಡೀ ನಾವು ನಿಸರ್ಗದ ದುರಂತಗಳನ್ನು ಕಣ್ ನೋಡ್ತಾ ಇದ್ದೇವೆ, ಅನುಭವಿಸ್ತಿದ್ದೇವೆ. ಆದರೂ ಇಲ್ಲಿ ಹೇಳಬೇಕಾದೇನೆಂದರೆ ಮನುಷ್ಯ ಬದಲಾವಣೆ ಆಗೋದಿಲ್ಲ. ನಮಗೆ ಪಾಠ ಇದು ಪ್ರಕೃತಿ ಕಲಿಸುವಂಥದ್ದು. ಇವತ್ತು ಚಂಡಮಾರುತ ಇರಲಿ, ಸುನಾಮಿ ಇರಲಿ, ಭೂಕುಸಿತ ಇರಲಿ, ಜಲಸ್ಫೋ, ಎಂತೆಂಥ ದುರಂತಗಳು ನಮಗೆ ಪಾಠ ಕಲಿಸ್ತಾ ಇದ್ದೇವೆ, ಕಲಿ ಇನ್ನು ಅಂತ ತಿಳ್ಕೊಂಡು. ಇಲ್ಲ, ನಾವು ಕಲಿತಾ ಇಲ್ಲ, ನಾವು ಕಲಿಸುವ ಟೀಚರಿಗೆ ಒದೆ ಕೊಡ್ತಾ ಇದ್ದೇವೆ.
ಇತ್ತೀಚಿನ ದಿನಗಳಲ್ಲಿ ಪ್ರಕೃತಿ ಮತ್ತು ಪ್ರಕೃತಿಗೆ ಪೂರಕವಾಗಿದ್ದಂತಹ ಒಂದು ಸಂಸ್ಕೃತಿಯ ನಂಟು ಇದು ತಾಳ ತಪ್ಪಿದೆಯೇ ಅನ್ನುವಂತಹ ಒಂದು ಪ್ರಶ್ನೆ ಸಹ ಹೇಳ್ತದೆ. ಇದಕ್ಕೆ ತಮ್ಮ ಅಭಿಪ್ರಾಯವೇನು ಅಂತ ಹೇಳಬೇಕು.
ಪ್ರಕೃತಿಯಿಂದ ಸಂಸ್ಕೃತಿ, ಸಂಸ್ಕೃತಿಯಿಂದ ಪ್ರಕೃತಿ. ಆದರೆ ಈಗ ಸಂಸ್ಕೃತಿಯಿಂದ ಪ್ರಕೃತಿ, ಪ್ರಕೃತಿಯಿಂದ ವಿಕೃತಿ ಆಗ್ತಾ ಉಂಟು. ಇದು ಮನುಷ್ಯನ ಅತಿರೇಕ. ಬಳಸಿಕೊಳ್ಳಬೇಕಾದ ಮೊದಲು ಕಾಡನ್ನು, ಬೆಟ್ಟಗಳನ್ನು, ನದಿಗಳನ್ನು ಅವಲಂಬಿಸಿ ಬದುಕ್ತಿದ್ರು. ನದಿಗಳಿಗೆ ಒಂದು ಚೂರು ತೊಂದರೆ ಆದರೆ ನಮ್ಮ ಬದುಕಿಗೆ ಸಮಸ್ಯೆ ಅಂತ ಹೇಳ್ಕೊಂಡು ನದಿಯ ಬಗ್ಗೆ ಕಾಳಜಿತ್ತು. ಕಾಡು ಅಂತ ಹೇಳಿದರೆ ಕಾಡು ಏನಾದರೂ ನಮ್ಮ ಭವಿಷ್ಯ ಏನು ಅಂತೇಳಿ ಪ್ರಶ್ನೆಗಳನ್ನು ಕಾಡ್ತಾ ಇರೋ ಕಾರಣ ಕಾಡನ್ನು ಉಳಿಸಿದ್ರು. ನಾಗಬನ, ಈಗ ಬಿಡಿ ನಾಗಬನ ಕಾಂಕ್ರೀಟ್ ಆಯಿತು, ಅದು ಬೇರೆ ವಿಚಾರ. ಆದರೆ ಆ ನೋಡಿ, ಆಗ ಧಾರ್ಮಿಕ ವಿಚಾರವಾಗಿ, ಸಾಮಾಜಿಕವಾಗಿ, ನೈಸರ್ಗಿಕವಾಗಿ ಧಾರ್ಮಿಕ ವಿಚಾರ ಕೂಡ ದೇವರನ್ನು ಪ್ರಕೃತಿಯಲ್ಲಿ ಕಾಣ್ತಿದ್ರು.
ಅಮೇರಿಕಾದಲ್ಲಿ ಅಮೆಜಾನ್ ಕಾಡುಗಳನ್ನು ವಿಶ್ವದ ಶ್ವಾಸಕೋಶ ಅಂತ ಕರಿತೇವೆ. ಅದೇ ಥರ ಭಾರತದಲ್ಲಿ ಎಸ್ಪೆಷಲಿ ಪಶ್ಚಿಮ ಘಟ್ಟದ ಶ್ರೇಣಿ, ಹಾಗೆ ಪೂರ್ವದಲ್ಲಿರುವಂತಹ ಘಟ್ಟ ಶ್ರೇಣಿಗಳು, ಹಿಮಾಲಯದ ಪರ್ವತ, ಹಾಗೆ ಮಧ್ಯದಲ್ಲಿರುವಂತಹ ಹಲವು ಅರಣ್ಯಗಳು ಭಾರತದ ಜನಸಂಖ್ಯೆಗೆ ಹೋಲಿಸಿದರೆ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಅಗತ್ಯವಾದಂತಹ ಕಾಡು ಪ್ರದೇಶ ಇದೆಯೇ ಅನ್ನೋದು ನನ್ನ ಪ್ರಶ್ನೆ.
ನೋಡಿ, ಪ್ರಮುಖವಾದ ನಮ್ಮ ಅಖಂಡ ಭಾರತವನ್ನು ನಾವು ಪರಿಕಲ್ಪಿಸಿಕೊಳ್ಳುವಾಗ ಕೆಳಗೆ ಕನ್ಯಾಕುಮಾರಿಯಿಂದ ಗುಜರಾತ್ನ ತಪತಿ ನದಿ ಕಿನಾರವರೆಗೆ ಒಂದು ಸಾವಿರದ ಆರುನೂರು ಕಿಲೋಮೀಟರಷ್ಟು western ghats, ಪಶ್ಚಿಮ ಘಟ್ಟ, ಈ ಕಡೆಯಿಂದ ಪೂರ್ವ ಘಟ್ಟ, ಅಲ್ಲಿ ಕಾಶ್ಮೀರದಿಂದ ಅರುಣಾಚಲ ಪ್ರದೇಶದವರೆಗೆ ಒಂದು ಸಾವಿರದ ಮುನ್ನೂರ ಎಪ್ಪತ್ತು ಕಿಲೋಮೀಟರಷ್ಟು ಹಿಮಾಲಯ ಪರ್ವತ ಶ್ರೇಣಿ. ಇದು ಭಾರತದ ಭದ್ರ ಗೋಡೆ, ಭದ್ರಕೋಟೆ ಹೇಳ್ಬೋದು. ನಾಲ್ಕು ಸೈಡಲ್ಲಿ ಭದ್ರಕೋಟೆ ಅಂತ ಹೇಳ್ಬೋದು. ಆದರೆ ಈಗ ಏನಾಗಿದೆ, ಮನೆಯಲ್ಲಿ ತಾಯಿ ಅಳ್ತಾ ಇದ್ದಾಳೆ, ಮನೆಯ ಗೋಡೆ ಕುಸಿತಾ ಇದೆ, ಮನೆ ಹೊತ್ತಿ ಉರಿತಾ ಇದೆ. ನಾವು ಮನೆಯ ತಾಯಿಗೂ ನಮಗೂ ಸಂಬಂಧವಿಲ್ಲ ಅಂತ ದೂರ ಕೂತಿದ್ದೇವೆ. ನಮ್ಮ ಮನೆಯ ತಾಯಿ ಹೇಗೆ ಪ್ರಕೃತಿ ಕೂಡ ಹಾಗೆ ತಾಯಿ. western ghats ಕುಸಿತಾ ಇದೆ, ಉರಿತಾ ಇದೆ, ಅಲ್ಲಿ ಹಿಮ ಪರ್ವತ ಶ್ರೇಣಿಗಳು ಹಿಮ ಕರಗ್ತಾ ಇದೆ. ಎಲ್ಲ ಕಡೆಯಲ್ಲೂ ನಾವು ಇದಕ್ಕೆ ಕ ಕಿವಿಗೊಡದೇ ಇದ್ದರೆ, ಅಡವಿ ರೋದನಕ್ಕೆ ನಾವು ಮೌನವಾಗಿ ಕೂತರೆ ನಮಗೆ ನಗರದ ಇನ್ಫ್ರಾಸ್ಟ್ರಕ್ಚರ್ ಅಲ್ಲ, ನಮಗೆ ಬೇಕಿರೋದೇ ನಮ್ಮ ಪರಿಸರ. ಇವತ್ತೆಲ್ಲ ಕಡೆಯಲ್ಲಿ ದುರಂತಗಳಾಗುವಾಗ ಮನುಷ್ಯ ಎಲ್ಲೋ ನೋಡಿ, ಈಗಲೇ ಟೋಟಲಿ ನಮ್ಮ ಇದರಲ್ಲಿ ನಮಗೆ ಸರಿಯಾಗಿ ಸಿಗುವ ಕಾಡು ಕೇವಲ ಮೂರು ಶೇಕಡದಷ್ಟು. ನೋಡಿ, ಯಾವುದೇ ಒಂದು ನಗರ ಇರಲಿ, ಗ್ರಾಮೀಣ ಪ್ರದೇಶ ಇರಲಿ, ಕಾಡು ಸುರಕ್ಷಿತವಾಗಿದ್ದರೆ ನಾವು ನಾಡಲ್ಲಿ ನೆಮ್ಮದಿಯಾಗಿರ್ಬೋದು. ನೋಡಿ, ಕಾಡಿನಲ್ಲಿ ಇರುವೆಯಿಂದ ಆನೆಯವರೆಗೂ ಒಂದು ಅವಿನಾಭಾವ ಸಂಬಂಧ ಇದೆ, ಹುಲ್ಲಿನಿಂದ ಹಿಡಿದು ಆಕಾಶತ್ತ ಮರದವರೆಗೂ ಒಂದು ಸಂಬಂಧ ಇದೆ. ಕಾಡಿನಲ್ಲಿ ಅಲ್ಲಿಯ ವನ್ಯಜೀವಿಗಳು ಮಾಡುವ ಎಲ್ಲ ಕೆಲಸಗಳು ಅವುಗಳ ಬದುಕಿಗಿಂತ ಹೆಚ್ಚಾಗಿ ನಮ್ಮ ಬದುಕಿಗೆ ಅಗೋಚರವಾಗಿ ಒಂದು ಕೊಡುಗೆಗಳು. ಈಗ ಇರುವೆಗಳು, ಗೆದ್ದಲು ಹುಳುಗಳು, ಜೇನು ಹುಳುಗಳು, ಈ ಮೂರು ಸಂತತಿ ಕಾಡಲ್ಲಿ ಇಲ್ಲದೇ ಇದ್ದರೆ ಇಡೀ ಮನುಕುಲವೇ ನಾಶ ಆಗ್ಬೋದು. ಒಂದು ಮಾತೇ ಇದೆ, ಪಶ್ಚಿಮ ಘಟ್ಟದಲ್ಲಿ ಇರುವೆಗಳ ಸಂತತಿ ಕಡಿಮೆ ಅಂದರೆ ಅರಬ್ಬಿ ಸಮುದ್ರದಲ್ಲಿ ಮೀನುಗಳ ಸಂತತಿ ಕಡಿಮೆ. ಎಲ್ಲಿಯ ಪಶ್ಚಿಮ ಘಟ್ಟ, ಎಲ್ಲಿಯ ಅರಬ್ಬಿ ಸಮುದ್ರ, ಎಲ್ಲಿಯ ಇರುವೆ, ಎಲ್ಲಿಯ ಮೀನು. ನೋಡಿ, ಒಂದು ಮಂಗಗಳು, ಹಾರ್ನ್ಬಿಲ್ ಹಕ್ಕಿಗಳು, ಎಲ್ಲವೂ ಇವುಗಳು ಕಾಡಿನಲ್ಲಿ ಸುತ್ತಾಡಿದಷ್ಟು ಕಾಡು ಭದ್ರತೆ. ಇವೆಲ್ಲ ಕಾಡಿನ ಬೆಳವಣಿಗೆ ಪಾತ್ರಧಾರಿಗಳು. ಅವುಗಳು ಅಲ್ಲಿ ಒಂದು ಜೈವಿಕ ಸಂಕರಣ, ಅವುಗಳ ಬದುಕುಂಟಲ್ಲ, ಒಂದು ಕಾಂಪ್ಲೆಕ್ಸ್, ಅದು ನಮ್ಮ ನಗರವನ್ನು ಉಳಿಸಿ. ಅದು ಹೊಳೆಗಿರಲಿ, ನದಿ ಮೂಲ ಇರಲಿ, ಹುಲ್ಲುಗಾವಲಿರಲಿ, ಶೋಲಕಾಡು, ಎಲ್ಲದಕ್ಕೂ ಈ ವನ್ಯಜೀವಿಗಳು ಕೊಡುವ ಅದು ಶಿಲೀಂಧ್ರ, ಪಾಚಿ, ಕಣ್ಣಿಗೆ ಕಾಣದ ಪಾಚಿ ಶಿಲೀಂಧ್ರ ಹಿಡಿದು ಆನೆ ಹುಲಿಯವರೆಗೆ ಅವುಗಳು ಕಾಡಿನಲ್ಲಿ ಸ್ವತಂತ್ರವಾಗಿ ತಿರುಗಾಡಿದಷ್ಟು, ಅವುಗಳ ನೆಮ್ಮದಿಯಾಗಿದ್ದಷ್ಟು ಕಾಡು ಸೇಫ್ ಆಗಿರೋದು. ಕಾಡು ಸೇಫ್ ಆಗಿದ್ದರೆ ನಾವು ಸೇಫ್ ಆಗಿರೋದು. ಇದನ್ನು ನಾವು ಕಲಿತುಕೊಳ್ಬೇಕಾದ ಪಾಠ. ಎಲ್ಲೋ ಕಾಡು ಸ್ವಲ್ಪ ಬೆಂಕಿ ಹೋಯಿತು, ಎಲ್ಲೋ ಸ್ವಲ್ಪ ಯಾರೋ ಜಿಂಕೆಗಳನ್ನು ಕೊಂದರು ಹೇಳಿದರೆ ಅದು ನೆಗ್ಲಿಜೆನ್ಸ್ ಅಲ್ಲ, ಅದು ಬಹಳ ಗಂಭೀರವಾದ ವಿಚಾರ.
ವಿಶ್ವದ ಹಲವು ದೊಡ್ಡ ನಾಗರಿಕತೆಗಳ ಅಂತ್ಯಕ್ಕೆ ಪ್ರಕೃತಿಯ ಮುನಿಸೇ ಕಾರಣ ಅಂತ ಹೇಳ್ತಾರೆ. ಇತ್ತೀಚಿನ ದಿನಗಳಲ್ಲಿ ಅಕಾಲಿಕ ಮಳೆ, ಕೆಲವೆಡೆ ಪ್ರವಾಹ, ಹಾಗೆ ಭೂಸ್ಖಲನದಂತಹ ಒಂದು ಸಂಗತಿಗಳು, ಅಂಶಗಳು ಮುಂಬರುವ ಒಂದು ದೊಡ್ಡ ಅವಘಡಕ್ಕೆ ಮುನ್ಸೂಚನೆಯೇ ಎಂಬುದು ನನ್ನ ಈಗಿನ ಪ್ರಶ್ನೆ.
ಖಂಡಿತವಾಗೂ, ಯಾಕೆಂದರೆ ಮಾನವನ ಆಕ್ರಮಣ ಯಾವಾಗ ಕಾಡಿನಲ್ಲಿ ಆಯಿತು, ಎಲ್ಲ ದುರಂತಗಳು ಆರಂಭವಾಯಿತು. ನಮಗೆ ಮೊದಲು ಮಳೆಗಾಲ, ಜೂನ್ನಿಂದ ಅಕ್ಟೋಬರ್ ನವೆಂಬರ್ಗೂ ಮಳೆಗಾಲ, ಆಮೇಲೆ ಚಳಿಗಾಲ, ಆಮೇಲೆ ಸೆಕೆಗಾಲ. ಈಗ ಮಳೆಗಾಲ ಆದ ಕೂಡಲೇ ಸೆಕೆಗಾಲ, ಇನ್ನು ನಾಲ್ಕು ತಿಂಗಳು ಬರಗಾಲ. ಮಳೆಯು ಚಿ ಹೆಚ್ಚು ಕಡಿಮೆ ಆಗೋದು, ಮಳೆ ಬಾರದ ಪ್ಲೇಸಲ್ಲಿ ಮಳೆ ಬರೋದು. ಇದು ಏನಾಗಿದೆ ಹೇಳಿದರೆ, ಪಶ್ಚಿಮ ಘಟ್ಟದ ಸೂಕ್ಷ್ಮ ಜೈವಿಕ ಪ್ರದೇಶಗಳ ಮೇಲೆ ನಾವು ವ್ಯಾವಹಾರಿಕ ದೃಷ್ಟಿಕೋನವನ್ನು ಇಟ್ಟುಕೊಂಡಿರೋ ಕಾರಣ. ನೋಡಿ, ಒಂದನೇದಾಗಿ ಅರಣ್ಯ ಅತಿಕ್ರಮಣ ಕೇಳುವವರಿಲ್ಲ, ನದಿ ಮೂಲಗಳನ್ನು ನಾಶ ಮಾಡುವ ಕೇಳುವವರಿಲ್ಲ. ಯಾವ ನದಿಯನ್ನು ಎಲ್ಲಿಗೂ ತಿರುಗಿಸ್ತಾರಂತೆ, ಜೋಡಿಸ್ತಾರಂತೆ, ಹಾಗಾದರೆ ನದಿಗಳಿಗಲ್ಲಿ ಇಂಪಾರ್ಟೆನ್ಸೇ ಇಲ್ಲ. ಈಗ ಇತ್ತೀಚೆಗೆ ನಾಲ್ಕು ವರ್ಷದಿಂದ ಪಶ್ಚಿಮ ಘಟ್ಟ ನಮ್ಮ ಇಡೀ ರಾಜ್ಯದಲ್ಲಿ ನಮ್ಮ ಇದರಲ್ಲಿ ಭೂಕುಸಿತಗಳಾಗ್ತಾಯಿದೆ, ಜಲಸ್ಫೋಟ ಮತ್ತು ಭೂಕುಸಿತ. ಇದು ಎರಡು ಸಾವಿರದ ಹದಿನೇಳರಲ್ಲಿ ಆರಂಭದಲ್ಲಿ ಮಡಿಕೇರಿಗೆ ಆಗುವ ಜಲಸ್ಫೋಟ ಭೂಕುಸಿತದಲ್ಲೇ ನಮ್ಮ ವ್ಯವಸ್ಥೆ, ಸರ್ಕಾರಗಳು ಇದು ಯಾಕಾಯಿತು, ಏನಾಯಿತು, ಹೇಗಾಯಿತು, ಇದರಿಂದ ಏನು ದುಷ್ಪರಿಣಾಮ ಜನರಿಗೆ ಬಿಡಿ, ಜನರಿಗುಂಟು, ಆಮೇಲೆ ಕಾಡಿಗೆ ಇದರಿಂದ ಏನು ಹಂತ ಹಂತವಾಗಿ ಏನು ಏಟು ಬೀಳ್ತು, ಇದನ್ನು ನಾವು ಚಿಂತಿಸಬೇಕಿತ್ತು. ಅದರ ನಂತರ ನೋಡಿ ಭೂಕುಸಿತಗಳು ಜಾಸ್ತಿ ಆಯಿತು. ಭೂಕುಸಿತಗಳು ಆದಷ್ಟು ಪಶ್ಚಿಮ ಘಟ್ಟಕ್ಕೊಂದು ಮಾರಣಾಂತಿಕ ಏಟು. ಯಾಕೆಂತ ಹೇಳಿದರೆ ಈ ಪಶ್ಚಿಮ ಘಟ್ಟದ ವ್ಯವಸ್ಥೆ ಹೇಗುಂಟು ಹೇಳಿದರೆ ನೋಡಿ, ಪಶ್ಚಿಮ ಘಟ್ಟದ ಮೇಲ್ಗಾವಲು ಎಲ್ಲ ಒಂದು ಹುಲ್ಲುಗಾವಲು ಪ್ರದೇಶ, ಅದು ನಮಗೆ ಚರ್ಮ ಇದ್ದಾಗೆ. ಪಶ್ಚಿಮ ಘಟ್ಟಕ್ಕೆ ಹುಲ್ಲು ಹುಲ್ಲುಗಾವಲು ಪ್ರದೇಶ ಬಹಳ ಭದ್ರತೆ ಅದು. ಅದರ ಒಳಗಡೆ ಜಲನಾಡಿಗಳು ಅಂತೇಳಿವೆ. ಈ ಬ ಹುಲ್ಲುಗಾವಲಿನ ಮಳೆ ನೀರನ್ನು ಆ ಜಲನಾಡಿಗಳೊಳಗೆ ಶೇಖರಣೆಕೊಂಡು ಆ ಶೋಲ ಅರಣ್ಯದೊಳಗೆ ಸಂಗ್ರಹವಾಗೋದು, ಆ ಸಂಗ್ರಹವಾದ ನೀರು ಒಂದು ಮಳೆಗಾಲದಿಂದ ಇನ್ನೊಂದು ಮಳೆಗಾಲ ಹಂತ ಹಂತವಾಗಿ ಹೊಳೆಗೆ ಜೀವಂತವಾಗಿ ಇಡೋದು, ಅದು ಸರಬರಾಜಾಗಿ ಅರಬ್ಬಿ ಸಮುದ್ರಕ್ಕೆ ಹೋಗೋದು, ಆ ನೀರು ವಾಪಸ್ ಆವಿಯಾಗಿ ಮೋಡ ಪಶ್ಚಿಮ ಘಟ್ಟಕ್ಕೆ. ನೋಡಿ, ಇದೊಂದು ಜೈವಿಕ ವ್ಯವಸ್ಥೆ. ಯಾವಾಗ ಇಲ್ಲಿ ಅತಿಕ್ರಮಣ ಜಾಸ್ತಿ ಆಯಿತು, ನಮ್ಮ ವ್ಯಾವಹಾರಿಕ ದೃಷ್ಟಿಕೋನ, ನದಿ ನೀರಿನ ಉಂಟಾ ಇಲ್ವೋ ಅದರ ಧಾರಣ ಶಕ್ತಿಗಿಂತ ಮೀರಿ ಡ್ಯಾಮ್ ಕಟ್ಟಿದರು, ವಿದ್ಯುತ್ ಪ್ರಾಡಕ್ಟ್ ಜಲ ಇದು ಹೈಡಲ್ ಪ್ರಾಜೆಕ್ಟ್ಗಳನ್ನು ಮಾಡಿದರು, ಗಣಿಗಾರಿಕೆ ಮಾಡಿದರು, ಅರಣ್ಯ ಒತ್ತುವರಿ ಮಾಡಿದರು, ಕಾಡಿನ ಒಳಗಿನ ಸೂಕ್ಷ್ಮ ಪ್ರದೇಶಗಳ ನದಿ ಮೂಲಗಳಿರುವಂಥಲ್ಲಿ ಒತ್ತುವರಿ ಮಾಡಿಕೊಂಡು ಅಲ್ಲಿ ಹೋಮ್ ಸ್ಟೇ ಮಾಡಿದರು, ಜಂಗಲ್ ರೆಸಾರ್ಟ್ ಮಾಡಿದರು. ನೋಡಿ, ಮಾನವನ ಇದು ಜಾಸ್ತಿ ಆದಷ್ಟು ಆದಷ್ಟು ಮಾನವ ಅಲ್ಲಿ ಚಿಂತೆ ಕೇವಲ ಮೋಜಿಗಾಗಿ ಕಾಡಿಗೆ ಹೋಗ್ತಾನೆ, ಅವನ ಗಮ್ಮತ್ತೆಲ್ಲ. ಅದಕ್ಕೆ ಅದಕ್ಕೆ ನಾವು ಪಶ್ಚಿಮ ಘಟ್ಟ ಸ್ವಚ್ಛತಾ ಅಭಿಯಾನ ಒಳಗೋ ಜಿಂಕೆ ಕಡವೆ ಎಲ್ಲ ಗ್ಲಾಸ್ ಪೀಸ್ ಕಾಡಿಗೆ ಚುಚ್ಚಿ ಸಾಯೋದು, ಹೊಟ್ಟೆ ಒಳಗೆ ಪ್ಲಾಸ್ಟಿಕ್ ಸೇರಿಕೊಂಡು ಸಾಯೋದು. ನೋಡಿ, ವನ್ಯಜೀವಿಗಳು ಈಗಾಗಲೇ ಕಡಿಮೆ ಆಗ್ತಾ ಉಂಟು. ನಾವು ಅದಕ್ಕೇನಾದರೂ ಕಾನೂನು ಕ್ರಮ ಮಾಡಬೇಕು ಹೊರತು ಅಲ್ಲಿ ಜಂಗಲ್ ರೆಸಾರ್ಟ್ಗಳು ಜಾಸ್ತಿ ಆಗ್ತಾ ಉಂಟು, ಹೋಮ್ ಸ್ಟೇಗಳು ಜಾಸ್ತಿ ಉಂಟು, ಅರಣ್ಯ ಒತ್ತುವರಿ ಜಾಸ್ತಿ ಉಂಟು. ಹಾಗೆ ಅರಣ್ಯ ಸಂರಕ್ಷಣೆ ಎಲ್ಲಿ ನಮ್ಮದು wild life act, forest act ಎಲ್ಲ ಕೇವಲ ಕಡತದಲ್ಲಿ ಫೈಲ್ನಲ್ಲಿ ಕೂತ್ಕೊಂಡಿದೆ ಅಷ್ಟೆ.
ವೈಯಕ್ತಿಕ ನೆಲೆಯಲ್ಲಿ ಈ ಪ್ರಕೃತಿ ಕಾಳಜಿ ಅಥವಾ ಪರಿಸರ ಜಾಗೃತಿ ಹೇಗೆ ಸಾಧ್ಯ? ಹಾಗೆ ಶಾಲಾ ಶಿಕ್ಷಣದಲ್ಲಿ ಇದನ್ನು ಹೇಗೆ ಪರಿಣಾಮಕಾರಿಯಾಗಿ ನಾವು ನಿರ್ವಹಿಸ್ಬೋದು ಅಥವಾ ಅಳವಡಿಸಿಕೊಳ್ಬಹುದು?
ವೈಯಕ್ತಿಕವಾಗಿ ಪ್ರತಿಯೊಬ್ಬರು ಕೂಡ ಇದು ನನ್ನ ಪಶ್ಚಿಮ ಘಟ್ಟ, ನಾನು ಇದರ ಫಲಾನುಭವಿ, ಈಗ ಪಶ್ಚಿಮ ಘಟ್ಟಕ್ಕೆ ಏನಾದರೂ ಸಮಸ್ಯೆ ಆದರೆ ಇಡೀ ದಕ್ಷಿಣ ಭಾರತದ ಎಲ್ಲ ಜೀವ ಸಂಕುಲಗಳಿಗೆ ಸಮಸ್ಯೆ ಆಗ್ತದೆ. ನಾವು ಇಷ್ಟೇ ಅರಿತುಕೊಳ್ಬೇಕು. ಪಶ್ಚಿಮ ಘಟ್ಟ ಅಂದರೆ ದಕ್ಷಿಣ ಭಾರತದ ಸಕಲ ಜೀವ ಸಂಕುಲಗಳ ಚೇತನಾ ಶಕ್ತಿ, ಅದನ್ನು ನಾವು ಉಳಿಸಬೇಕು. ಅದನ್ನು ಉಳಿಸಲಿಕ್ಕೆ ನನ್ನ ನನ್ನ ಪಾತ್ರ ಏನು? ಸರ್ಕಾರ, ಇಲಾಖೆ, ವ್ಯವಸ್ಥೆ ಅದು ಮತ್ತೆ ನಾನು ಏನು ಮಾಡ್ಬೋದು? ಇದು ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಬಂದರೆ ಒಂದು. ಎರಡನೇದಾಗಿ ಶಾಲಾ ಕಾಲೇಜುಗಳಲ್ಲಿ ಪರಿಸರ ಪಾಠ ಕಡ್ಡಾಯ ಆಗಬೇಕು. ಹೇಗೆ ನಾವು ಮ್ಯಾಥಮೆಟಿಕ್ಸ್ ಒಂದನೇ ಕ್ಲಾಸಿಂದ ಕಲ್ತರೆ ಮತ್ತೆ ಅದು ಲೈಫ್ ಲಾಂಗ್ ಕಲಿಯೋದಿಲ್ಲ. ಇಂಗ್ಲೀಷ್ ಗ್ರಾಮರ್, ವಿಜ್ಞಾನ ಸಮ ಹೇಗೆ ಕಲಿತೇವೆ, ಹಾಗೆ ಒಂದನೇ ಕ್ಲಾಸಿಂದ ಪರಿಸರ ಪಾಠ ಕಡ್ಡಾಯ ಆಗಿ ನಾವು ಸಹ್ಯಾದ್ರಿ ಸಂಚಲ್ಲಿ ಯಾವಾಗಲೂ ಹೇಳ್ತೇವೆ, ಪರಿಸರ ಅಂದರೆ ನಾಲ್ಕು ಗೋಡೆಯ ನಡುವೆ ಹವಾನಿಯಂತ್ರಿತ ಕೊಠಡಿಗಳಲ್ಲ, ಅದಲ್ಲ. ಅದೆಷ್ಟು ನಾವು ಬೋಧನೆ ಮಾಡ್ಬೋದು. ಬೋಧನೆ ಒಳಗಿನ ಶೋಧನೆ ಪಶ್ಚಿಮ ಘಟ್ಟಕ್ಕೆ ಹೋಗಬೇಕು, ಕಾಡಿಗೆ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು. ನಮ್ಮ ಸಿಟಿಯಲ್ಲಿ ಏನಾಗಿದ್ದರೆ ಮಕ್ಕಳನ್ನು ಫ್ರೀ ಆದಾಗ ಶಾಪಿಂಗ್ ಕಾಂಪ್ಲೆಕ್ಸು, ಮಾಲು ಮಹಲುಗಳು, ಅವ್ರಿಗೇನಾಗ್ತದೆ, ಅಲ್ಲಿ ಐಸ್ ಕ್ರೀಮ್ ಸಿಗ್ತದೆ, ತಿಂಡಿ ಸಿಗ್ತದೆ, ಎಲ್ಲ ಸಿಗ್ತದೆ. ಈ ಕಾಂಕ್ರೀಟ್ ಕಾಡೇ ಸತ್ಯ, ಅದರ ಆಚೆ ಏನೂ ಇಲ್ಲ. ಈ ಮನೋಭಾವ ಬೆಳೆದು ಬಂದರೆ ಅವರಿಗೆ ಮತ್ತು ಪಶ್ಚಿಮ ಘಟ್ಟ, ಪರಿಸರ, ಪ್ರಕೃತಿ ಯಾವ ಚಿಂತನೆ ಕೂಡ ಬರೋದಿಲ್ಲ. ಯಾಕೆಂದರೆ ಅವರೊಂದು ಅವರ ಆಯಾಮವನ್ನು ಬೇರೆ ಕಡೆಗೆ ಒಲಿದು ಹೋಗಿದ್ದಾರೆ ಅವರು, ಮತ್ತೆ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಬೆಂಗಳೂರನ್ನು ನಾವು ಗ್ರೀನ್ ಸಿಟಿ ಅಂತೆಲ್ಲ ಕರಿತೇವೆ. ಹಾಗೆ ಬೆಂಗಳೂರನ್ನು ಬೇರೆ ನಗರಗಳಿಗೆ, ದೇಶದ ಬೇರೆ ನಗರಗಳಾದಂತಹ ದೆಹಲಿ, ಮುಂಬೈಗೆ ಹೋಲಿಸಿದರೆ ಏ ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂದರೆ ಗಾಳಿಯ ಶುದ್ಧತೆಯ ಒಂದು ಪ್ರಮಾಣ ಉತ್ತಮವಾಗಿದೆ. ಹಾಗೆ ಈ ನಗರಗಳಲ್ಲಿ ಗಾಳಿ, ನೀರು ಇದರ ಶುದ್ಧತೆಯನ್ನು ಹೇಗೆ ಖಾತ್ರಿಪಡಿಸ್ಕೊಳ್ಬೋದು?
ಅಲ್ಲ, ಯಾವುದೇ ನಗರ ಅದು ಈಗ ಇವತ್ತು ಡೆಲ್ಲಿ ನಮಗೆ ಒಂದು ಕಾಣ್ತಾ ಉಂಟು, ಅಗೋಚರವಾಗಿ ಮುಂಬೈ ಬೆಂಗಳೂರಿಗೆ ಬರುವಂಥದ್ದು ಇದು ಬಂದಿದೆ. ಆದರೂ ಅಗೋಚರವಾಗಿ ನಾವು ಸಿಟಿಯಲ್ಲಿ ನಾವು ಅದಕ್ಕೆ ಒಗ್ಗಿ ಹೋಗಿದ್ದೇವೆ. ನೋಡಿ, ಪ್ರತಿ ನಗರ ಬೆಳೀತಾ ಇದ್ದಾಗೆ ನೀವು ಫ್ಲ್ಯಾಟ್ಗಳು ಜಾಸ್ತಿ ಆಗ್ತದೆ, ಜನಸಂಖ್ಯೆ ಜಾಸ್ತಿ ಆಗ್ತದೆ, ಜನರ ಬದುಕಿನ ಇದೇ ಬದಲಾವಣೆ ಆಗ್ತಾ ಉಂಟು. ಆಧುನಿಕತೆ ಆಧುನಿಕತೆ ಮಾಡಲ್ ಹೇಳಿ ಬದಲಾವಣೆ ಆಗ್ತಾ ಉಂಟು. ಅದಕ್ಕೆ ತಕ್ಕ ಜನರ ಬೇಡಿಕೆಗೆ ತಕ್ಕ ಕಾರ್ಖಾನೆಗಳು, ಇಂಡಸ್ಟ್ರಿಗಳು ಜಾಸ್ತಿ ಆಗ್ತಾಯಿದೆ. ಇಂಡಸ್ಟ್ರಿಗಳು ಎರಡು ಹಂತದಲ್ಲಿ, ಒಂದು ಮೇಲ್ಗಡೆಯಿಂದ ವಾಯು ಮಾಲಿನ್ಯ, ಇನ್ನು ಕೆಳಗಡೆಯಿಂದ ಅವರ ಕೆಮಿಕಲ್ ನೀರನ್ನು ಜಲಮಾಲಿನ್ಯ ಸಮುದ್ರಗಳಿಗೆ, ನದಿಗಳಿಗೆ ಬಿಡ್ತಾ ಇದ್ದೇವೆ. ನಾವು ಮಾರ್ಕೆಟಿಗೆ ಹೋಗಿ ಫ್ರೆಶ್ ಮೀನು ಉಂಟಾ ಕೇಳ್ತೇವೆ, ಆದರೆ ಇಂಡೈರೆಕ್ಟಾಗಿ ನಾವು ವಿಷದ ಮೀನನ್ನು ತಿಂದುಕೊಂಡು ಇಲ್ಲಿ ಅವರ ಇನ್ಸ್ಟಾಲ್ಮೆಂಟಲ್ಲಿ ಸಾಯ್ತಾ ಇದ್ದೇವೆ ನಾವು. ಇದು ನಮ್ಮ ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿದ್ದಲ್ಲ, ಇಡೀ ಜಗತ್ತಿನ ಎಲ್ಲ ಸಾಗರಗಳನ್ನು ನೋಡುವಾಗ ಎಲ್ಲ ಕಡೆ. ಈಗ ನೋಡಿ, ಈಗ ಒಂದು ನಾಲ್ಕು ಮೂರು ವರ್ಷದ ಹಿಂದೆ ಮಾರ್ಚಲ್ಲಿ ಮಳೆ ಬರ್ತಿತ್ತು, ಫೆಬ್ರವರಿ ಮಳೆ ಬರ್ತಿತ್ತು. ಇದು ಯಾಕೆ ಅಸಮತೋಲನ ಆಯ್ತು ಹೇಳಿದರೆ, ನಮ್ಮ ಅರೇಬಿಯನ್ ಸಿ ಹೀಟ್ ಆಗ್ತಾ ಉಂಟು. ಒಂದು ಶಾಖ ಹೆಚ್ಚಾಗಿ, ತಾಪಮಾನ ಹೆಚ್ಚಾಗಿ. ಎರಡನೇದಾಗಿ ಸಮುದ್ರ ಈ ಎಲ್ಲ ಈ ಮಾಲಿನ್ಯ, ನಗರದ ಕೆಮಿಕಲ್ ಮಾಲಿನ್ಯ ಅದು ಎಲ್ಲ ಬಿಟ್ಟಾಗೆ ಅದು ಒಂದು ಕಡೆ ಹೀಟ್ ಆಗ್ತಾ ನೋಡಿ. ಹೀಟ್ ಆದಾಗೆ ಮಳೆಗಾಲದಲ್ಲಿ ಬರುವ ಮಳೆ ಇನ್ಯಾವುದೋ ದಿನ ಬರ್ತದೆ. ಆದ ಕಾರಣ ಒಂದು ನಗರ ಬೆಳೆಯಿತು ಹೇಳಿದರೆ ಅದು ನಮ್ಮ ಪ್ರಕೃತಿಗೊಂದು ಏಟು. ಈಗ ಬೆಂಗಳೂರು ಆಗಲಿಲ್ಲ ಅಂತಲ್ಲ, ಬೆಂಗಳೂರಲ್ಲಿ ಕೂಡ ನೋಡಿ ಕಳೆದ ವರ್ಷ ಒಂದು ಇಡೀ ಬೆಂಗಳೂರು ಯಾವುದು ನವ ಬೆಂಗ್ ಬೆಂಗಳೂರು ಅದು ಒಂದು ಟೈಮಲ್ಲಿ ಕೆರೆಗಳಿದ್ದ ಪ್ಲೇಸ್ ಅದು. ಇವತ್ತಲ್ಲೆಲ್ಲ ಸೈಟ್, ಪ್ಲಾಟು, ಬಿಲ್ಡಿಂಗ್, ಸಿಟಿ ಆಗಿ ನೋಡಿ ಏಟು ತಿಂತಾ ಇದ್ದಾರೆ ಬೆಂಗಳೂರಲ್ಲಿ ಕೂಡ. ಹಾಗಿದ್ದು ಬೆಂಗಳೂರು ಡಿಲ್ಲಿ ಅಂತಲ್ಲ, ನಮ್ಮ ಮುಂದಿನ ದಿನಗಳಲ್ಲಿ ಭಾರತದ ಎಲ್ಲ ನಗರಗಳು ನಾವು ಇದನ್ನು ಅನುಭವಿಸಲೇಬೇಕು. ಯಾಕೆಂದರೆ ನಾವು ಈ ಕಡೆ ಪರಿಹಾರನ ಹುಡುಕ್ತಾ ಇಲ್ಲ, ಪರ್ಯಾಯ ಪರ್ಯಾಯವನ್ನು ಹುಡುಕ್ತಾ ಇಲ್ಲ. ನಾವು ಕೇವಲ ವಿಜ್ಞಾನ ತಂತ್ರಜ್ಞಾನ ಇದೆ, ಏನು ಮಾಡ್ಬೋದು, ಅದು ಮಾಡ್ಬೋದು, ಇದು ಮಾಡ್ಬೋದು, ನಾವು ಆಹಾಮಿಕೆಯಲ್ಲಿದ್ದೇವೆ. ಇಲ್ಲ, ಈ ಸಮ್ ನಮ್ಮ ಪ್ರಕೃತಿ ಎದುರಿಗೆ ಯಾವ ವಿಜ್ಞಾನ ತಂತ್ರಜ್ಞಾನವೂ ನಡೆಯುವುದಿಲ್ಲ, ಅದು ಅಗೋಚರವಾಗಿ ಅದರ ಇದರಲ್ಲಿ ನಡೆಯುವುದು. ಇನ್ನೊಂದು, ಈಗ forest act, wild life act, ಈಗ ಸಿಂಪಲಾಗಿ ಹೇಳಬೇಕಾದ್ರೆ ಸಾವಿರದ ಒಂಬೈನೂರ ಐವತ್ತಾರರ ಸೆಂಟ್ರಲ್ ರಿವರ್ ಬೋರ್ಡ್ ಆ್ಯಕ್ಟ್ ಪ್ರಕಾರ ಪ್ರತಿ ರಾಜ್ಯಗಳಲ್ಲಿ ಈ ಕೆರೆಗಳ ಒತ್ತುವರಿ, ನದಿಗಳ ಒತ್ತುವರಿಗೆ ಪ್ರತ್ಯೇಕವಾದ ಒಂದು ಪ್ರಾಧಿಕಾರ ಇದೆ. ಆದರೆ ನಮ್ಮ ರಾಜ್ಯದಲ್ಲಿ ಈವರೆಗಿಲ್ಲ ಅದು. ಆದ ಕಾರಣ ಇಲ್ಲಿ ಯಾವ ನದಿಯನ್ನು ಕೂಡ ಕಬಳಿಸ್ಬೋದು, ಯಾವ ನದಿಯನ್ನು ಕೂಡ ಏನು ಬೇಕಾದ್ರೂ ಪ್ರಾಜೆಕ್ಟ್ ಮಾಡ್ಬೋದು, ಯಾವ ನದಿಯಲ್ಲಿ ಏನು ಸಮಸ್ಯೆ ಆದರೂ ನೀರಿಲ್ಲದ್ರೂ ನಾವು ಮಾಡ್ಬೋದು. ನೋಡಿ, ಇದನ್ನು ಪ್ರಶ್ನಿಸಬೇಕಾದ್ರೂ ನಾವು ಇವತ್ತು ಪೇರೆಂಟ್ಸ್ ಮಕ್ಕಳ ಮೇಲೆ ಪ್ರೀತಿ ಸಹಜ. ಒಂದು ಒಳ್ಳೆ ಕೆಲಸ ಸಿಗಬೇಕು, ಅವನಿಗೊಂದು ಸೈಟ್ ತೆಗೆದುಕೊಡ್ಬೇಕು, ಅವನ ಹೆಸರೊಂದು ಕಾರು, ಅವನ ಒಂದು ಶೇರ್ ಇಡಬೇಕು, ಎಲ್ಲ ಕೊಡ್ತಾರೆ. ಇದೇ ಮಗ ಒಂದು ಹದಿನೈದು ವರ್ಷ ನಂತರ, ಅಪ್ಪ ನನಗೆ ನೀನು ಸೈಟ್ ಕೊಟ್ಟು, ಕಾರು ಕೊಟ್ಟು, ಫ್ಲ್ಯಾಟ್ ಕೊಟ್ಟು, ನನಗೆ ಕುಡಿಲಿಕ್ಕೆ ನೀರೆಲ್ಲಿಟ್ಟಿ? ಆಗ ಅಪ್ಪ ನೀರು ಕೊಡೋದ್ರು ಕಣ್ಣೀರು ಕೊಡುವಂಥ ಪರಿಸ್ಥಿತಿ ಉದ್ಭವ ಆಗ್ತದೆ. ಇದು ನಾವು ಮನೆ ಮನೆಯಲ್ಲಿ ಆಲೋಚನೆ ಮಾಡಬೇಕು. ಇದಕ್ಕೆ ಹೆಚ್ಚಾಗಿ ಶಾಲೆಯಲ್ಲಿ ಶಿಕ್ಷಕರು, ಮನೆಯಲ್ಲಿ ಪೋಷಕರು, ಅದೇ ಪರಿಸರದ ಇಂಪಾರ್ಟೆನ್ಸ್, ಮಳೆಯ ಇಂಪಾರ್ಟೆನ್ಸು, ನದಿಯ ಇಂಪಾರ್ಟೆನ್ಸು, ವನ್ಯಜೀವಿಗಳ ಇಂಪಾರ್ಟೆನ್ಸು, ಬುಡಕಟ್ಟು ಸಮುದಾಯದವರ ಇಂಪಾರ್ಟೆನ್ಸು ಅದು ಕೂಡ ಬರಬೇಕು.
ನಗರೀಕರಣ ಹಾಗೆ ಆಧುನೀಕರಣದ ಈ ಕಾಲಘಟ್ಟದಲ್ಲಿ ಬುಡಕಟ್ಟು ಜೀವನ ಪದ್ಧತಿ ಹಾಗೆ ಕೃಷಿ ಸಮುದಾಯಗಳ ಒಂದು ಸಮತುಲಿತ ಜೀವನ ಶೈಲಿ ಆಧುನಿಕ ಕಾಲಘಟ್ಟದವರಿಗೆ ಅಥವಾ ನಗರವಾಸಿಗಳಿಗೆ ಹೇಗೆ ಮಾದರಿ ಅಂತ ಹೇಳ್ಬೋದು?
ನೋಡಿ, ನಾವು ನಗರದಲ್ಲಿ ಎಷ್ಟೇ ಬದಲಾವಣೆ ಆಗಲಿ, ಬದಲಾವಣೆ ಆದಷ್ಟು ನಮಗೆ ಇದಿಲ್ಲ, ಎಂಥದ್ದು ನೆಮ್ಮದಿ ಇಲ್ಲ. ಇನ್ನೂ ಬೇಕು, ಇನ್ನೂ ಆಗಬೇಕು, ಅದಾಗಬೇಕು, ಇದಾಗಬೇಕು, ಇನ್ನೊಂದಷ್ಟು ಕಮರ್ಷಿಯಲ್ ಕಾಂಪ್ಲೆಕ್ಸ್, ಇನ್ನೊಂದಷ್ಟು ಮಾಲುಗಳಿದ್ದರೆ ನಮಗೆ ತಿರುಗಾಡಲಿಕ್ಕೆ ಮಾಡ್ತಾರೆ. ಅದೇ ಈಗ ಕಾಡಲ್ಲಿ ಬುಡಕಟ್ಟು ಸಮುದಾಯದವರಿದ್ದಾರೆ, ತಲೆತಲಾಂತರದಿಂದ ಹಾಗೇ ಇದ್ದಾರೆ. ಅವರಿಗೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇಲ್ಲ, ಐಸ್ ಕ್ರೀಮ್ ಇಲ್ಲ, ಬರ್ಗರ್ ಇಲ್ಲ, ಕೊಕೋ ಕೋಲ ಇಲ್ಲ, ಆದರೆ ಎಷ್ಟು ಸಂತೋಷದಲ್ಲಿದ್ದಾರೆ. ಯಾಕೆ? ಆ ಸೀಮಿತ ಪ್ರಕೃತಿಯನ್ನು ನಂಬಿಕೊಂಡು, ಆ ಪ್ರಕೃತಿಯನ್ನು ಉಳಿಸಿಕೊಂಡು, ಆ ಇನ್ನೂ ಸಾವಯವ ಕೃಷಿ ಮಾಡಿಕೊಂಡು ಆರೋಗ್ಯ ಹಾಳಾಗುವುದೇ ಇಲ್ಲ, ಜ್ವರ ಎಂಬುದು ಬರುವುದಿಲ್ಲ. ಈಗ ಸರ್ಕಾರ ಹೇಳ್ತಲ್ಲ, ಕಾಡಿನ ಇವರನ್ನು ಬುಡಕಟ್ಟು ಸಮುದಾಯ ಎಬ್ಬಿಸಬೇಕು, ಪುನರ್ವಸತಿ ಕೊಡಬೇಕು ಅಂತ. ಕಾಡಲ್ಲಿ ಬುಡಕಟ್ಟು ಸಮುದಾಯವರು ಇದ್ದ ಕಾರಣ ಸ್ವಲ್ಪ ಕಾಡು ಉಳಿದಿದೆ. ಅವರೆಲ್ಲೂ ಬೆಂಕಿ ಹಾಕೋದಿಲ್ಲ, ಅವರೆಲ್ಲೂ ಅವರು ಹಂಟಿಂಗ್ ಮಾಡೋದಿಲ್ಲ, ಅವರಿಗೆ ಬೇಕಾದರೆ ತಿನ್ನೋದಿಲ್ಲ, ಅವರಿಗೆ ಎಷ್ಟು ಬೇಕೋ ಅಷ್ಟು ಸಣ್ಣ ಒಂದು ಏರಿಯಾದಲ್ಲಿ ಕೃಷಿ ಮಾಡಿಕೊಂಡು ಆರಾಮವಾಗಿದ್ದಾರೆ. ಅವರನ್ನು ಕಾಡಿಂದ ಎಬ್ಬಿಸುವಷ್ಟು ಇನ್ನೂ ಸಮಸ್ಯೆಗಳಾಗ್ತದೆ. ಹೇಗೆ ವನ್ಯಜೀವಿಗಳು ಕಾಡಲ್ಲಿ ಇದ್ದರೆ ಕಾಡಿಗೊಂದು ಅದರ ಪಾತ್ರ ಉಂಟು, ಅದೇ ಕೂಡ ಬುಡಕಟ್ಟು ಸಮುದಾಯದವರು ಕಾಡಲ್ಲಿ ಇರಲೇಬೇಕು. ಅವರು ಅವರಿಂದ ಈಗ ಇವತ್ತು ಕೂಡ ನಾವು ಈ ವನಚೇತನ ಜೋಯ್ಡ, ಅಂಕೋಲ, ಯಲ್ಲಾಪುರದ ಕಾಡಲ್ಲಿ ಹೋಗುವಾಗ ಈವರೆಗೆ ವೈದ್ಯರನ್ನೇ ನೋಡಿದ ನೋಡದವರಿದ್ದಾರೆ. ಎಂಬತ್ತು ತೊಂಬತ್ತು ವರ್ಷದವರು ಡಾಕ್ಟ್ರಲ್ಲಿಗೆ ಹೋಗದವರಿದ್ದಾರೆ. ಯಾಕೆ ಹೇಳಿದರೆ ಅವರು ಕುಡಿಯುವ ನೀರೇ ಅವರಿಗೆ ಅಮೃತ. ಆ ನೀರು ಅಲ್ಲಿ ಬೆಟ್ಟದ ಮೇಲಿಂದ ಮಣ್ಣು, ಕಲ್ಲು, ಬೇರು, ನಾರು ಹಿಡಿಸ್ಕೊಂಡು ಅದೊಂದು ಮೆಡಿಸಿನ್ ಪವರ್ ಇದೆ. ನಾವಿವತ್ತು ಬಿಸಿಲೇರಿ ಅಂತ ಕುಡಿತಾ ಇದ್ದೇವೆ, ಯಾವ ತೋಡಿನ ನೀರು ಯಾರಿಗೊತ್ತು? ಟ್ರೈನಲ್ಲಿ, ಏರ್ಪೋರ್ಟಲ್ಲಿ ಅದು ಸೀಲ್ಡ್ ಕೋಲ್ಡು ಇದ್ದ ಕೂಡಲೇ ನಾವು ಬಾಟ್ಲಿ ಸಿಗ್ತದೆ, ಸ್ಟಿಕ್ಕರ್ ಸಿಗ್ತದೆ, ನೀರು ತೋಡಿದ್ದಾದರೂ ನಾವು ಕೋಲ್ಡಲ್ಲಿ ಕುಡಿತೇವೆ. ಬೇಕರಿಗೆ ಹೋಗ್ತೇವೆ, ಅಲ್ಲಿಯೂ ಸಹಜವಾಗಿ ನಮ್ಗೆ ಸಿಗ್ತಾ ಇಲ್ಲ. ಬೇಡ ಮಾರ್ಕೆಟಿಗೆ ಹೋದರೆ ಹಣ್ಣುಗಳು ಅಲ್ಲಿಯೂ ಮಿಕ್ಸ್ ಆಗಿದೆ, ಕೆಮಿಕಲ್ ಮಿಕ್ಸು, ತರಕಾರಿಗಳು ಮಿಕ್ ಯಾವಾಗ ರೈತನಿಂದ ಇದೆಲ್ಲ ಉತ್ಪನ್ನಗಳು ಮೀಡಿಯೇಟರ್ ಮಧ್ಯವರ್ತಿ ಬಂದನ, ರೈತನ ಶ್ರಮ ಅಲ್ಲಿ ಉಂಟು, ಅದು ಫಲವತ್ತಾಗಿ ಬರ್ತದೆ. ನಾವು ಈ ಮಾರ್ಕೆಟಲ್ಲಿ ಎಲ್ಲ ಕಲುಷಿತವನ್ನು ತಿಂತಾ ಇದ್ದೇವೆ.
ಇತ್ತೀಚಿನ ದಿನಗಳಲ್ಲಿ ನಮ್ಮ ಆಕಾಶ ಪಂಚಮಹಾಭೂತಗಳಲ್ಲಿ ಒಂದು, ಅದರಲ್ಲೂ ಸಹ ಆ ಸ್ಪೇಸ್ ಜಂಕ್ ಅನ್ನುವ ಒಂದು ಕಸದ ರಾಶಿ ಎಲ್ಲೆಡೆ ಆವರಿಸ್ ಆವರಿಸಲ್ಪಟ್ಟಿದೆ ಅಂತ ಕೇಳಿಕೊಂಡೆ. ಅದೆಷ್ಟೋ ನಾವು ಬಿಟ್ಟಂತಹ ಉಪಗ್ರಹಗಳು ಭೂಮಿಯ ಸುತ್ತ ಗಿರಿಕಿ ಹೊಡಿತಾ ಇದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಈ ಪಂಚಮಹಾಭೂತಗಳ ಶುದ್ಧತೆ ಎಷ್ಟು ಪ್ರಮುಖವೆನಿಸುತ್ತದೆ? ಹಾಗೆಯೇ ಯುವ ಜನತೆಗೆ ನಿಮ್ಮ ಒಂದು ಕಿವಿ ಮಾತೇನು?
ಯುವ ಜನತೆ ಮೇಯ್ನ್ಲಿ ಈಗಿನ ಯುವಜನತೆ ಕಲಿಬೇಕಾದೇನು ಅಂತ ಹೇಳಿದರೆ, ನಮ್ಮ ನಗರ ಎಷ್ಟೇ ಬೆಳೀಲಿ, ನಾವು ಟೆಕ್ನಾಲಜಿಲಿ ಎಷ್ಟೇ ಮುಂದುವರೀಲಿ, ಆದರೆ ಮೂಲತಃವಾಗಿರುವ ನಾವು ಹುಟ್ಟಿ ಬೆಳೆದ ನೆಲ, ಜಲ, ಗಾಳಿ ಇದೆಲ್ಲವೂ ನಮ್ಮ ಮೂಲಭೂತ ಹಕ್ಕು, ಅದನ್ನು ಉಳಿಸಬೇಕು. ಇವತ್ತು ನಾವು ಮಾರ್ಕೆಟಲ್ಲಿ ಹೋಗಿ ಹಣ ಕೊಟ್ಟರೆ ಯಾವುದೇ ಐಟಮ್ ಸಿಗ್ತದೆ. ಇವತ್ತು ಬೆಂಗಳೂರಿನಂಥ ನಗರ ಏನಾದರೂ ಸಮಸ್ಯೆಯಾಗಿ ಬಿದ್ದು ಹೋದರೆ, ಬ್ಲಾಸ್ಟ್ ಆಗಿ ಹೋದರೆ, ಮೈಸೂರು ಅರಮನೆ ಬಿದ್ದು ಹೋದರೆ, ಅದಕ್ಕಿಂತ ಭವ್ಯವಾದ ಟೆಕ್ನಾಲಜಿ ನಮ್ಮ ನಮ್ಮಲ್ಲಿದೆ, ಮರುಸ್ಥಾಪಿಸಲಿಕ್ಕೆ ಟೆಕ್ನಾಲಜಿಲಿದೆ. ಆದರೆ ಒಂದು ನದಿ ಮೂಲ ಅಳಿದು ಹೋದರೆ ಜಗತ್ತಿನ ಯಾವ ಟೆಕ್ನಾಲಜಿದು ಕೂಡ ಅದನ್ನು ಮರುಸ್ಥಾಪಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಯೂತ್ ಅರಿಕೊಳ್ಬೇಕು. ನಾವಿವತ್ತು ಸ್ವಲ್ಪ ಗಂಟೆ ಗಂಟೆಗೆ ನೀರು ಕುಡಿತೇವೆ ಹೇಳಿದರೆ ಆ ನೀರು ಪಶ್ಚಿಮ ಘಟ್ಟದ ಬಂದು, ಈ ಕರೆಂಟ್ ಇದಾಗಬೇಕಾದ್ರೆ ಪಶ್ಚಿಮ ಘಟ್ಟದ ಬಂದು, ಈ ಗಾಳಿ, ಬೆಳಕು, ನೀರೆಲ್ಲ ಪಶ್ಚಿಮ ಘಟ್ಟ, ಅದನ್ನು ನಾವು ಉಳಿಸಬೇಕು ಅಂತ ಯುವ ಜನರಿಗೆ, ಅವ್ರು ಯಾವುದೇ ಉದ್ಯೋಗಕ್ಕೆ ಹೋಗಲಿ, ಸಾಫ್ಟ್ವೇರ್ ಇಂಜಿನಿಯರ್ ಆಗಲಿ ಅಥವಾ ದೊಡ್ಡ ಸೈಂಟಿಸ್ಟ್ ಆಗಲಿ ಏನೇ ಆಗಲಿ, ಅದರ ಮೂಲ ಅವ ಸೈಂಟಿಸ್ಟ್ ಆಗಿ ಹೋದಕೊಳ್ಳಿ ಎಲ್ಲ ನಾನು ನನ್ನ ತಂತ್ರಜ್ಞಾನದಲ್ಲಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂತಹ ಮೂರ್ಖತನವನ್ನು ಅರಿತುಕೊಳ್ಳೋದಕ್ಕಿಂತ ಇಲ್ಲ, ಇದನ್ನು ಮೊದಲು ಕಾಪಾಡಬೇಕು ಅಂತ ಆ ಯಾರು ಈಗಿನ ಜನ್ರೇಷನ್ ಮುಂದಿನವರಿಗೆ ಇದು ತಲೆ ತಲಾಂತರದಿಂದ ಗೊತ್ತಿಲ್ಲ, ಸಂಕಲೆ ಆಗಿ ಹೋಗಬೇಕಿದು. ಈರಿಂದ ಇನ್ನೊಂದು ತಲೆಮಾರಿಗೆ, ಇನ್ನೊಂದು ಇನ್ನೊಂದು ತಲೆಮಾರಿಗೆ. ಇಲ್ಲಾಂದರೆ ನಾವು ಹೀಗೆ ಏನು ಗೊತ್ತಲ್ಲ, ಇನ್ನು ಇನ್ನು ಬರಗಾಲ, ಚಂಡಮಾರುತ, ಸುನಾಮಿ ದುರಂತಗಳನ್ನ ಅನುಭವಿಸ್ತಾ ಅನುಭವಿಸ್ತಾ ನಾವು ಅದಕ್ಕೆ ಒಗ್ಗಿ ಹೋಗ್ತೇವೆ. ಆಗ ಎಷ್ಟು ದುರಂತ, ಎಷ್ಟು ಸಾವುಗಳು, ಇದನ್ನು ನಾವು ಅನುಭವಿಸಬೇಕು. ಇದನ್ನು ಕಲಿಯುವಂಥದ್ದು ಎಲ್ಲಿ ಗೊತ್ತುಂಟಾ? ಮನೆಯಿಂದ. ಮನೆಯಲ್ಲಿ ಏನಾಗ್ತದೆ ಇವತ್ತು, ಅಪ್ಪ ಕುರ್ಕುರೆ ತಿಂತಾನೆ, ಅಮ್ಮ ಇನ್ನೊಂದೇನೋ ಪ್ಲಾಸ್ಟಿಕ್ ತಿಂತಾಳೆ, ಧಾರಾವಾಹಿ ನೋಡ್ತಾ ಇರ್ತಾರೆ, ಅವರಿಗೆ ಧಾರಾವಾಹಿ ಮುಖ್ಯ ಆಗಿರ್ತದೆ, ಇದು ತಿಂದು ಖಾಲಿಯಾಗಿರ್ತದೆ, ಮೆಲ್ಲ ಸೋಫಾದಡಿಗೆ ಇಡ್ತಾನೆ, ಮತ್ತೆ ಬಿಸಾಡುವ ಅಂತ. ಮಗು ನೋಡ್ತದೆ, ಅವ ಆಗ ಕಸದ ಬುಟ್ಟಿಗೆ ಹಾಕಿದರೆ ಮಗು ಕೂಡ ಕಸದ ಬುಟ್ಟಿಗೆ ಹಾಕಲಿ ಕಲಿತದೆ. ಬೀಚಿಗೆ ಹೋಗ್ತಾರೆ, ಕಾರಲ್ಲಿ ಹೋಗ್ತಾರೆ, ಏ ಈಗ ಇದಿಲ್ಲ ಇಲ್ಲಿ ಎಲ್ಲಿ ಬಿಸಾಡೋದು ಎಲ್ಲಿ ಅಂತೇಳಿ ಹೊರಗೆ ಬಿಸಾಡ್ತಾನೆ, ಮಗು ಅದನ್ನೇ ಕಲೀತದೆ. ಆಗ ಪಾಠ ಬರಬೇಕಾದ್ದು ಮನೆಯಿಂದ. ಮನೆಯಿಂದ ಇದು ಬಂದರೆ, ಶಾಲೆಯಿಂದ ಇದು ಬಂದರೆ ಬದಲಾವಣೆ ಆಗ್ತದೆ. ಈಗ ನಾವು ನಗರ ಶಾಲೆಗಳಿಗೆ ಹೋಗಿದ್ದೇವೆ, ಇದು ಜಾಸ್ತಿ ನಾನು ಹಳ್ಳಿ ಶಾಲೆ, ಕಾಡಿನ ಶಾಲೆಗೆ ಹೋಗಿದ್ದೇವೆ. ಆ ಮಕ್ಕಳಿಗೆ ಒಬ್ಬರೇ ಟೀಚರ್ ಇದ್ದರೂ ಕೂಡ ಆ ಕಾಡಿನ ಮಡಿಲಲ್ಲಿಟ್ಟು ಆ ಕಾಡು, ಆ ನೀರು, ಆ ಜಲ, ಅದು ಇದು ಎಷ್ಟು ಒಂದು ಅಂದರೆ ನಮ್ಮದು, ಇದು ನಮ್ಮದು. ಅವರು ಹತ್ತು ಮಾಳಿಗೆ ಬಿಲ್ಡಿಂಗ್ ನೋಡಲಿಲ್ಲ, ಯಾವುದು ನೋಡಲಿಲ್ಲ, ಇದು ನಮ್ಮದು. ಆದ ಕಾರಣ ಉಳಿಸುವಂಥ ಇದು. ಯಾಕೆ ಅಲ್ಲಿ ಹೇಳಿದ್ರು ಅಲ್ಲಿ ಸಹಜವಾಗಿ ಬರೋದು, ಇಲ್ಲಿ ಸಹಜವಾಗಿ ಬರಲಿಕ್ಕೆ ನಾವು ಕಾಂಕ್ರೀಟ್ ಕಾಡನ್ನು ನೋಡ್ತಿದ್ದೇವೆ. ಆಗ ಹೇಳಬೇಕಾದವರು, ಪಾಠ ಹೇಳಬೇಕಾದವರು ಮನೆಯಲ್ಲಿಯೂ ಶಾಲೆಯಲ್ಲೂ ಅದು ಬದಲಾವಣೆ ಆದರೆ ಬರ್ಬೋದು. ವೈಯಕ್ತಿಕವಾಗಿ ಈ ಪರಿಸರ ಸಂರಕ್ಷಣೆಗೆ ನಾನು ಏನು ಮಾಡ್ಬೋದು ಅಂತ ಪ್ರಶ್ನೆ ಬಂದಾಗ ತುಂಬ ಸುಲಭದ ಉತ್ತರ, ಅವ ಎಲ್ಲೂ ಬೀದಿಗೆ ಹೋಗೋದು ಬೇಡ, ಕೋರ್ಟಿಗೆ ಹೋಗೋದು ಬೇಡ, ಅಥವಾ ಹೋರಾಟ ಮಾಡೋದು ಬೇಡ. ಅವರವರ ಮನೆಯಲ್ಲಿ ಅಥವಾ ಅವರವರ ಶಾಲೆಯಲ್ಲಿ ಅಥವಾ ಅವರವರ ಉದ್ಯೋಗ ಮಾಡುವಂಥ ಕಚೇರಿ ವ್ಯಾಪ್ತಿಯಲ್ಲಿ ಮಳೆ ನೀರು ಕೊಯ್ಲು, ಇಂಗುಗುಂಡಿ, ಒಂದಷ್ಟು ಹಸಿರು ಹೊದಿಕೆ ಅವರವರ ವ್ಯಾಪ್ತಿಯಲ್ಲಿ ಅವರವರ ವ್ಯಾಪ್ತಿಯಲ್ಲಿ ಮಾಡುವಾಗ ಊರಿಗೆ ಸೇರುವಾಗ ಇಡೀ ಕಡೆಯಲ್ಲಿ ನಮ್ಮ ಅಂತರ್ಜಲ ಜಾಸ್ತಿ ಆಗ್ತದೆ. ಬೇರೆಲ್ಲ ಬೇಡ, ಅವನ ಮನೆಯಲ್ಲಿ ಮಳೆಗೆ ಮಳೆ ಕೊಯ್ಲು, ಮಳೆ ನೀರನ್ನು ಕೆಳಗೆಕೊಳ್ಳಿ, ಒಂದಷ್ಟು ಗಿಡ ನೆಡಲಿ, ಹಸಿರು ಹೊದಿಕೆ, ಇದು ಅವರವರ ವೈಯಕ್ತಿಕ ನೆಲೆಯಲ್ಲಿ ಪರಿಸರ ಸಂರಕ್ಷಣೆ ಕೊಡುವ ದೊಡ್ಡ ಗಿಫ್ಟ್.
ಇಷ್ಟೊತ್ತು ನಮ್ಮ ಜೊತೆ ಬಂದು ತಮ್ಮ ಅಮೂಲ್ಯ ಸಮಯವನ್ನು ವಿನಿಯೋಗಿಸಿ ಬಹಳ ಉತ್ತಮವಾದಂತಹ ಮಾಹಿತಿಯನ್ನು ನೀಡಿದಂತಹ ಶ್ರೀಯುತ ದಿನೇಶ್ ಹೊಳ್ಳ ಇವರಿಗೆ ಧನ್ಯವಾದಗಳು.
ನಮಸ್ತೆ.
ಮುಂದಿನ ಬಾರಿ ಒಂದು ಹೊಸ ವಿಷಯದ ಬಗ್ಗೆ ಮಾತಾಡೋಣ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.